ಬೀದರ್ ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿರುವ ನೈಸರ್ಗಿಕ ಕೃಷಿ ಕುರಿತ ಐದು ದಿನಗಳ ತರಬೇತಿ ಶಿಬಿರಕ್ಕೆ ನಿನ್ನೆ ಚಾಲನೆ ನೀಡಲಾಯಿತು. ಇದೇ ವೇಳೆ ನೈಸರ್ಗಿಕ ಕೃಷಿ ಕುರಿತ ಕಿರು ಹೊತ್ತಿಗೆ ಬಿಡುಗಡೆ ಮಾಡಲಾಯಿತು. ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆ, ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಮಿಷನ್ ಸಹಯೋಗದಲ್ಲಿ ಆಯೋಜಿಸಿರುವ ಕಾರ್ಯಕ್ರಮದಲ್ಲಿ ಮೂವತ್ತು ಸಂಪನ್ಮೂಲ ವ್ಯಕ್ತಿಗಳಿಗೆ ರಾಸಾಯನಿಕ ರಸಗೊಬ್ಬರ ಬಳಕೆಯಿಂದಾಗುವ ದುಷ್ಪರಿಣಾಮ, ಸಾವಯವ ಗೊಬ್ಬರ ಬಳಕೆ ಸೇರಿದಂತೆ ಹಲವು ವಿಚಾರಗಳ ಕುರಿತು ಮಾಹಿತಿ ನೀಡಲಾಗಿತ್ತು. ದೂರದರ್ಶನದೊಂದಿಗೆ ತರಬೇತಿ ಆಯೋಜಕರಾದ ಡಾಕ್ಟರ್ ಎಸ್ವಿ ಪಾಟೀಲ, ಬೀದರ್ ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಈಗಾಗಲೇ ಮೊದಲ ತಂಡದ ಮೂವತ್ತು ಕೃಷಿ ಸಖಿಯರಿಗೆ ನೈಸರ್ಗಿಕ ಕೃಷಿ ಕುರಿತು ತರಬೇತಿ ನೀಡಲಾಗಿದ್ದು, ಎರಡನೇ ತಂಡದ ಮೂವತ್ತು ಕೃಷಿ ಸಖಿಯರಿಗೆ ಕೃಷಿ ವಿಜ್ಞಾನಿಗಳು ಮತ್ತು ಪ್ರಗತಿಪರ ರೈತರಿಂದ ತರಬೇತಿ ನೀಡಲಾಗುವುದು ಎಂದು ತಿಳಿಸಿದರು.
ಗೋ ಮೂತ್ರದಿಂದ ಆಗಿರ್ಬೋದು, ಸಗಣಿಯಿಂದ ಆಗಿರ್ಬೋದು, ನಮ್ಮಲ್ಲೇ ತಯಾರಿಸಿ ಅವ್ರಿಗೆ ಯಾವ ಥರ ತಯಾರು ಮಾಡಬೇಕು ಅನ್ನೋದು ಪ್ರಾತ್ಯಕ್ಷಿಕ ಮುಖಾಂತರ ನಾವು ನಮ್ಮ ಕೃಷಿ ಸಖರಿಗೆ ತೋರಿಸ್ಕೊಡ್ತೀವಿ.
ಜಂಟಿ ಕೃಷಿ ನಿರ್ದೇಶಕರಾದ ಆರ್ ದೇವಿಕಾ, ನೈಸರ್ಗಿಕ ಕೃಷಿ ಹೆಚ್ಚಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಮಿಷನ್ ಅಡಿ ನೈಸರ್ಗಿಕ ಕೃಷಿ ಅಳವಡಿಸಿಕೊಂಡ ರೈತರಿಗೆ ಪ್ರತಿ ವರ್ಷ ನಾಲ್ಕು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ನೀಡುತ್ತಿದೆ. ಒಂದು ಕೋಟಿ ರೈತರನ್ನು ಇದರ ವ್ಯಾಪ್ತಿಗೆ ತರಲು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದರು.
ಏನು ನೂರ ನಲವತ್ತು ಕೋಟಿ ಏನಾಗಿದೆ ಆ ಜನಸಂಖ್ಯೆ ಒಂದು ಕೋಟಿನ ನಾವು ಈ ಒಂದು ಯೋಜನೆಯಲ್ಲಿ ಕವರ್ ಮಾಡ್ಬೇಕಂದ್ರೆ, ಮತ್ತೆ ನಾವು ಇಲ್ಲಿ ಇದರಲ್ಲಿ ರೈತರಿಗೆ ನಾಲ್ಕು ಸಾವಿರನ ನಗದು ರೂಪದಲ್ಲಿ ಅವರ ಅಕೌಂಟಿಗೆ ಡಿ ಬಿ ಟಿ ಮಾಡ್ತೀವಿ.
ಕೃಷಿ ಸಖಿ ಪ್ರೇಮಲ ತರಬೇತಿ ಅವಧಿಯಲ್ಲಿ ನೈಸರ್ಗಿಕ ಕೃಷಿಗೆ ಅಗತ್ಯವಿರುವ ಜೀವಾಮೃತ, ಬೀಜಾಮೃತ, ಘನ ಜೀವಾಮೃತ, ದಶಪರ್ಣಿ ಸೇರಿದಂತೆ ಹಲವು ವಿಚಾರಗಳ ಕುರಿತು ಮಾಹಿತಿ ಪಡೆದುಕೊಳ್ಳಲಾಯಿತು ಎಂದು ಹೇಳಿದರು.
ಜೀವಾಮೃತ, ನಿಂಬಾಮೃತ ಈ ಇವುಗಳ ಇವುಗಳ ತಯಾರಿಕೆಗಳೆಲ್ಲ ಕಲಿತು ಕಲಿತುಕೊಂಡು ನಮ್ಮ ರೈತ ರೈತರಿಗೆ, ರೈತ ಮಹಿಳೆಯರಿಗೆ ಮಾಡಲು ಅವರಿಗೆ ಸಹಕಾರ ನೀಡುತ್ತೇವೆ.